ನಿನ್ನೆ ದಿನಾಂಕ 4ರಂದು ಕಾರಟಗಿ ನಗರದಲ್ಲಿ 371J ಸಮರ್ಪಕ ಅನುಷ್ಠಾನಕ್ಕಾಗಿ ಒತ್ತಾಯಿಸಿ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಕಾರಟಗಿ ಬಂದ್ ಅತ್ಯಂತ ಯಶಸ್ವಿಯಾಯಿತು. ಸಹಸ್ರಾರು ಜನರು ಭಾಗಿಯಾಗಿದ್ದ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿ ಕೆಲಕಾಲ ರಾಸ್ತಾರೋಕೋದಲ್ಲಿ ಕುಳಿತು ನಂತರ ಬಸ್ ನಿಲ್ದಾಣದಲ್ಲಿ ಆಯೋಜಿಸಿದ್ದ ವೇದಿಕೆಯಲ್ಲಿ ಮಾತನಾಡಿ ಸಹಾಯಕ ಆಯುಕ್ತರಿಗೆ ಇಸಿ ನಮ್ಮ ಮನವಿ ಪತ್ರ ಸಲ್ಲಿಸಿದೆವು. ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿದ ಎಲ್ಲ ಆಯೋಜಕರಿಗೆ, ಅದರಲ್ಲೂ ನಮ್ಮಿಬ್ಬರಿಗೆ ಮಾತ್ರ ಮಾತನಾಡಲು ನಿಗದಿಸಿದ ಅವರ ಔದಾರ್ಯಕ್ಕೆ ಧನ್ಯವಾದಗಳು.
ಪೋಸ್ಟ್ ಹಾಕಿದ್ದೆ, ಯಾರೋ ಮಾತಾಡ್ತಾ ಇದ್ರು, ನಾವು ಈ ಬಂದನ್ನು ಯಾತಕ್ಕಾಗಿ ಮಾಡ್ತಾ ಇದ್ದೀವಿ ಅಂತ. ಬಹಳಷ್ಟು ಜನಕ್ಕೆ ಇಲ್ಲಿ ನಾವು ಎಲ್ಲಾ ಪಕ್ಷದವರು, ಎಲ್ಲಾ ಸಮುದಾಯದವರು, ಎಲ್ಲಾ ಸಂಘಟನೆಯವರು ಇದ್ದೀವಿ. ಯಾವುದೇ ವೈಯಕ್ತಿಕವಾದ ಹಿತಾಸಕ್ತಿ ಇದರಲ್ಲಿಲ್ಲ. ಅದಕ್ಕೆ ಇದು ಇಷ್ಟೊಂದು ಯಶಸ್ವಿ ಆಗಿದ್ದು. ಎರಡನೇದು, ನಾವು ಪರಿಪೂರ್ಣವಾಗಿ 100ಕ್ಕೆ 100% ಈ ಬಂದನ್ನು ಮಾಡ್ತಾ ಇರೋದು ನಮ್ಮ ಈ ಮುಂದಿನ ಜನಾಂಗಕ್ಕಾಗಿ. ಅದಕ್ಕೆ ನಾನು ಆ ಪೋಸ್ಟ್ ಅಲ್ಲಿ ಹಾಕಿದ್ದೆ, ಕಲ್ಯಾಣ ಕರ್ನಾಟಕಕ್ಕಾಗಿ ಕೈ ಎತ್ತು, ನಿನ್ನ ಮುಂದಿನ ಪೀಳಿಗೆಗೆ ನಿನ್ನ ಆ ಕೈ ಕಲ್ಪವೃಕ್ಷ ಆಗ್ತದೆ ಅಂತ. ಇದಕ್ಕಾಗಿ ಇಲ್ಲಿ ನೆರೆದಿರುವ ಎಲ್ಲ ಯುವ ಕೈ ಕೂತಾಗ ಅಂದು ತೆಲಂಗಾಣ ರಾಜ್ಯಕ್ಕಾಗಿ ಹೋರಾಟ ನಡೀತಾ ಇತ್ತು. ಆವಾಗ ಮಾಜಿ ತೆಲಂಗಾಣದ ಮುಖ್ಯಮಂತ್ರಿಗಳಾದ KCR ಅವರು ನಾವು ಕೂತಲ್ಲಿ ಬರ್ತಾರೆ, ಬಂದು ನಮ್ಗೊಂದು ಮಾತು ಹೇಳಿದ್ರು ಅವರು, ಕ್ಯಾ ಕರ್ ರಹೆ ಅಂತ. ಸರ್, 371 के लिए हम लोग धरना बैठे ಅಂತ.